ಬಾಗಲಕೋಟೆ ಜಿಲ್ಲೆಯ ಬಾಗಲಕೋಟೆ ತಾಲೂಕಿನ ದೇವಲಾಪುರ ಗ್ರಾಮದಲ್ಲಿ ಶಿವಯೋಗಿ ಮುರುಗಯ್ಯ ಹಿರೇಮಠ ಎಂಬ ಗುರುಗಳು ಹಬ್ಜನ್ ಹಿಡಿಯುವರಲ್ಲಿ ತುಂಬಾ ಚಾಣಾಕ್ಷರಿದ್ದಾರೆ. ಆ ಹಬ್ಜನನ್ನು ಹೇಗೆ ಹಿಡಿಯುತ್ತಾರೆ, ಆ ಹಿಡಿದ ಹುಳವನ್ನು ಏನು ಮಾಡುತ್ತಾರೆ ಎಂಬುದನ್ನ ಅವರ ಮುಖಾಂತರನೇ ಕೇಳೋಣ. ಗುರುಗಳ, ನೀವು ಈಗೇನ ಹಬ್ಜನ್ ಹಿಡಿದಿರಲ್ಲ, ಇದನ್ನ ಯಾವ ಮೆಥಡ್ ಅಲ್ಲಿ ಹಿಡಿತೀರಾ?
ಸರ್, ಇತ್ತೀಚಿನ ದಿನಗಳಲ್ಲಿ ಜೇನು ಅಂದ್ರೆ ಎಲ್ಲರಿಗೂ ಭಯ ಆಗಿದೆ. ಹೆಜ್ಜೇನು ಅಂತ ಹೇಳಿದ್ರೆ ಎಲ್ಲರೂ ಇತ್ತೀಚಿನ ದಿನಗಳಲ್ಲಿ ಹೆಜ್ಜೇನು ಅಂತ ಹೇಳಿದ್ರೆ ಅದನ್ನು ಎಲ್ಲರೂ ಸುಟ್ಟು ಬಿಡ್ತಾ ಇದ್ದಾರೆ, ಕೆಮಿಕಲ್ ಹುಡಿ ಹಾಕಿ ಏನೋ ಬಿಡಾಕಿ. ಜೇನು ಹುಳ ಅಂತ ಹೇಳಿದ್ರೆ ಒಂದು ರಾಷ್ಟ್ರದ ಸಂಪತ್ತು, ರಾಷ್ಟ್ರೀಯ ಕೀಟ, ರಾಷ್ಟ್ರದ ರೈತ, ಇಡೀ ರಾಷ್ಟ್ರದ ರೈತರಿಗೆ ಉಚಿತ ಪರಾಗಸ್ಪರ್ಶವನ್ನು ಕೊಟ್ಟು ಹೆಚ್ಚಿನ ಇಳುವರಿಯಲ್ಲಿ ಹೆಚ್ಚು ಇಳುವರಿ ತಂದು ಕೊಡುವಂತ ಏನಾದರೂ ಈ ದೇಶದಲ್ಲಿ, ಈ ರಾಷ್ಟ್ರದಲ್ಲಿ, ಇಡೀ ವಿಶ್ವದಲ್ಲಿ ಯಾವ್ದಾದ್ರು ಹುಳ ಇದ್ರೆ ಅದು ಹೆಜ್ಜೇನು ಹುಳ. ಹೆಜ್ಜೇನು ಹುಳ ಇತ್ತೀಚಿನ ದಿನಗಳಲ್ಲಿ ಕೊಲ್ತಾ ಇದ್ದಾರೆ. ನನ್ನ ಉದ್ದೇಶ ಏನಂದ್ರೆ ಜೇನು ಸಂರಕ್ಷಣೆ ಮಾಡ್ತಾ ಇದ್ದೇನೆ. ಹೆಜ್ಜೇನು ಹುಳ, ವಿಶೇಷವಾಗಿ ಹೆಜ್ಜೇನು ಹುಳವನ್ನು ನಾನು ಸಂರಕ್ಷಣೆ ಮಾಡ್ತೇನೆ. ಯಾವ ತರ ಸಂರಕ್ಷಣೆ ಅಂದ್ರೆ ಇತ್ತೀಚಿನ ದಿನಗಳಲ್ಲಿ ಅದನ್ನೆಲ್ಲ ಸುಡ್ತಾ ಇದ್ದಾರೆ. ಹೆಜ್ಜೇನು ಅಂದ ತಕ್ಷಣ ಯಾವ್ದಾದ್ರು ಬಿಲ್ಡಿಂಗ್ ಅಲ್ಲಿ ಯಾವ್ದಾದ್ರು ಒಂದು ಮರದಲ್ಲಿ ಇದ್ರೆ ಅದನ್ನೆಲ್ಲ ಸುಡ್ತಾ ಇದ್ದಾರೆ. ದಯವಿಟ್ಟು ಎಲ್ಲರಿಗೆ ನಾ ಹೇಳ್ತೇನೆ, ಸುಡಬೇಡಿ. ನಿಮ್ಮಲ್ಲಿ ಯಾವ್ದಾದ್ರು ಗ್ರಾಮದ ಹತ್ತಿರ ಯಾವ್ದಾದ್ರು ಒಂದು ಇದ್ರೆ ನನಗೆ ಕಾಲ್ ಮಾಡಿ, ನಾನು ನಿಮ್ಗೆ ಫ್ರೀಯಾಗಿ ಅದನ್ನು ಬೇರೆ ಕಡೆ ಹೋಗಿ ಬಿಟ್ಟು ಕೊಡ್ತೇನೆ. ಇದು ನೋಡಿ, ಇವತ್ತು ನಾನು ಚಿಟಕಿನಕೊಪ್ಪ ಗ್ರಾಮದಲ್ಲಿ ಹೆಜ್ಜೇನನ್ನು ರಾತ್ರಿ ಇದರಲ್ಲಿ ಎಲ್ಲ ಹುಳ ಇದೆ, ಪ್ರತಿಯೊಂದು ಎಷ್ಟು ಹುಳ ಇದೆ ಅಷ್ಟನ್ನು ಇದರಲ್ಲಿ ಮೂಟೆಯಲ್ಲಿ ಹಾಕಿದ್ದೇನೆ. ಮೂಟೆಯಲ್ಲಿ ಹಾಕಿ ಹಾಕಿ ಐದು ಕಿಲೋಮೀಟರ್ ಹೋಗಿ ಸುರಕ್ಷಿತ ಆಗಿ ಒಂದು ಹುಳವನ್ನು ಸಾಯಿಸದೆ ನಾನು ಹೋಗಿ ಬಿಟ್ಟು ಬರ್ತೇನೆ. ನನ್ನ ಉದ್ದೇಶ ಇಷ್ಟೇ, ಇಡೀ ರಾಷ್ಟ್ರದವರಿಗೆ ನನ್ನ ನನ್ನ ಕಡೆಯಿಂದ ಒಂದು ಅಳಿಲು ಸೇವೆಯನ್ನು ಮಾಡ್ತಾ ಇದ್ದೇನೆ. ಏನಂತ ಹೇಳಿದ್ರೆ, ಆ ಒಂದು ಹುಳ, ಒಂದು ಗೂಡನ್ನು ಏನಾದ್ರೂ ಯಾರಾದ್ರೂ ಸಾಯಿಸಿದ್ದೇ ಆದ್ರೆ, ಇಡೀ ಒಂದು ಒಂದು ಹುಳವನ್ನು, ಒಂದು ಗೂಡನ್ನು ಯಾರಾದ್ರೂ ಸಾಯಿಸಿದ್ರೆ ಅದು ಹತ್ತು ಜನ ರೈತರನ್ನು ಸಾಯಿಸಿದಂತೆ. ದಯವಿಟ್ಟು ಯಾರು ಜೇನು ಹುಳವನ್ನು ಸುಡಬೇಡಿ, ನನಗೆ ಕಾಂಟ್ಯಾಕ್ಟ್ ಮಾಡಿ. ತುಂಬಾ ಜನ ಇದ್ದೇವೆ. ನಾನು ಈಗ ಆಲ್ರೆಡಿ ಎಲ್ಲೂ ಮರಾಠಿ ಅಂತ ಹೇಳಿ, ರಾಮು ಮರಾಠಿ ಅಂತ ಯಲ್ಲಾಪುರ ಹತ್ರ ಹೋಗಿ ನಾನು ಮೂರು ತಿಂಗಳ ಟ್ರೈನಿಂಗ್ ತಗೊಂಬಂದಿದ್ದೇನೆ. ಜೇನು ಅಂತ ಹೇಳಿ ಏನು ಭಯ ಪಡಬೇಡಿ. ನೀವು ಆಗ್ಲಿ ಹೋಗಿ ಅದನ್ನ ಮುಟ್ಟಿದ್ರೆ ಮಾತ್ರ ಅದು ಏನು ನಿಮಗೆ ಕಚ್ಚುತ್ತೆ. ಅದು ಅದರ ಸ್ವತಂತ್ರಕ್ಕೆ ಅದನ್ನು ಬಿಟ್ರೆ ಅದು ದಯವಿಟ್ಟು ಏನು ಮಾಡೋದಿಲ್ಲ. ಅದು ಯಾವ್ದಾದ್ರೂ ಒಂದು ಗ್ರಾಮದಲ್ಲಿ ನೀವು ಅಡ್ಡಾಡುವಂತ ಸ್ಥಳದಲ್ಲಿ, ಶಾಲೆಯಲ್ಲಿ, ಯಾವ್ದಾದ್ರು ಜನಸಂಪರ್ಕ ಇರುವಂತ ಸ್ಥಳದಲ್ಲಿ ಏನಾದ್ರೂ ಜೇನಿದ್ರೆ ದಯವಿಟ್ಟು ನನಗೆ ಕಾಂಟ್ಯಾಕ್ಟ್ ಮಾಡಿ. ದಯವಿಟ್ಟು ಕೈ ಮುಗಿತೇನೆ, ಇದೊಂದು ರಾಷ್ಟ್ರದ ಕೀಟ, ದಯವಿಟ್ಟು ಸುಡಬೇಡಿ, ನನಗೆ ಕಾಂಟ್ಯಾಕ್ಟ್ ಮಾಡಿ. ಈಗ ಆಲ್ರೆಡಿ ನಾನು ಸುಮಾರು ಜೇನನ್ನು ಯಶಸ್ವಿಯಾಗಿ ಸುಮಾರು ಒಂದು ಮೂವತ್ ನಲ್ವತ್ತು ಜೇನನ್ನು ಈಗ ಆಲ್ರೆಡಿ ಬೇರೆ ಕಡೆ ಹೋಗಿ ಈ ತರ ತುಂಬಿ ಬಿಟ್ಟಿದ್ದೇನೆ. ಇವತ್ತು ನಾನು ಲೈವ್ ಬರ್ಲಿಕ್ಕೆ ಕಾರಣ ಏನ್ ಇಷ್ಟೇ, ಇತ್ತೀಚಿನ ದಿನಗಳಲ್ಲಿ ಸಿಟಿಯಲ್ಲಿ ದೊಡ್ಡ ದೊಡ್ಡ ಬಿಲ್ಡಿಂಗ್ ಜೇನು ಕೂತು ಕೂತ್ಕೊಳ್ತಾ ಇದೆ, ಅದನ್ನೆಲ್ಲ ಸುಡ್ತಾ ಇದ್ದಾರೆ. ದಯವಿಟ್ಟು ಇಡೀ ರಾಷ್ಟ್ರದ ಜನತೆಗೆ ನಾನು ಕೈ ಮುಗಿದು ಕೇಳ್ತೀನಿ, ಜೇನು ಅಂದರೆ ಯಾರು ಭಯ ಪಡಬೇಡಿ. ಈಗ ನೋಡಿ, ಈ ಜೇನು ಹುಳ ಇದೆ, ಈಗ ಆಲ್ರೆಡಿ ನನ್ನ ಹತ್ರ ಎಷ್ಟು ಜನ ಇದ್ದಾರೆ, ಭಯ ಪಡಬೇಡಿ, ಏನಾಗಲ್ಲ ನೋಡಿ, ಏನೂ ಆಗಲ್ಲ. ಈ ತರ ನಾನು ಹೋಗಿ ಯಾವ್ದಾದ್ರು ನೀವು ಇಕ್ಕಟ್ಟಿನ ಸ್ಥಳದಲ್ಲಿದ್ರೆ ನನಗೆ ಕಾಂಟ್ಯಾಕ್ಟ್ ಮಾಡಿ, ನಾನು ಫ್ರೀಯಾಗಿ ಆ ಜೇನುಹುಳನ ಸಂರಕ್ಷಣೆ ಮಾಡ್ತೇನೆ.
ಗುರುಗಳೇ, ನಮ್ದೊಂದು ಮಾತು, ಈಗ ಫ್ರೀ ಆಗಿ ಹಿಡಿತೀನಿ ಅಂದ್ರಲ್ಲ, ಇದರಿಂದ ನಿಮಗೇನ್ ಲಾಭ?
ಆ ಹೇಳಿ ಸರ್. ಲಾಭ ನನಗೇನಿಲ್ಲ, ಒಟ್ಟು ರೈತರು ಇತ್ತೀಚಿನ ದಿನಗಳಲ್ಲಿ ಎಲ್ಲ ಕೆಮಿಕಲ್, ಭೂಮಿಗೆ ಕೆಮಿಕಲ್ ಹಾಕಿ ಜೇನು ಹುಳವನ್ನು ಸಾಯಿಸ್ತಾ ಇದ್ದಾರೆ. ಜೇನು ಹುಳ ಸಂರಕ್ಷಣೆ ಮಾಡೋದು ಲಾಭ ಏನಿಲ್ಲ ನನಗೆ ಇದರಲ್ಲಿ. ಜೇನು ನಾನು ಹುಟ್ಟಿನಿಂದ ಹಿಡಿದು ಒಂದು ಹತ್ತು ವರ್ಷ ಇರುವಾಗಲೇ ನನಗೆ ಜೇನಿನ ಮೇಲೆ ತುಂಬಾ ಹವ್ಯಾಸ. ನಾನು ಹೆಜ್ಜೇನನ್ನು ಯಾಕೆ ಸಂರಕ್ಷಣೆ ಮಾಡಬೇಕು, ಮಾಡಬಾರ್ದು? ಹೆಜ್ಜೇನನ್ನು ಸಂರಕ್ಷಣೆ ಮಾಡಿದ್ರೆ ಏನ್ ಲಾಭ? ರೈತರಿಗೆ ಲಾಭ ಇದೆ, ತುಂಬಾ ಲಾಭ ಇದೆ. ನೋಡಿ, ಉದಾಹರಣೆ ಹೇಳ್ಬೇಕಂದ್ರೆ ಇದರಲ್ಲಿ ಒಂದು ಇಪ್ಪತ್ತು ಸಾವಿರ ಹುಳ ಇದೆ. ಈಗ ಎಲ್ಲಿ ಆದ್ರೂ ಹೋಗಿ ಒಂದು ಸೂರ್ಯ ಸೂರ್ಯಕಾಂತಿ ಹೊಲದಲ್ಲಿ ಏನಾದ್ರೂ ಬಿಟ್ರೆ ಹತ್ತು ಚೀಲ ಆಗುವ ಗದ್ದೆಯಲ್ಲಿ ಹತ್ತು ಚೀಲ ಆಗುವ ಸೂರ್ಯಕಾಂತಿ ಈ ಈ ಹುಳ ಏನಾದ್ರೂ ಅದರ ಅಕ್ಕಪಕ್ಕ ಏನಾದ್ರೂ ಕೂತ್ಕೊಂಡಿದ್ದೆ ಆದ್ರೆ ಸುಮಾರು ಹದಿನೈದು ಚೀಲದವರೆಗೆ ನಾನು ಸೂರ್ಯಕಾಂತಿಯನ್ನು ನಾನು ಸ್ವತಃ ನಾನು ಮಾಡಿಸಿದ್ದೇನೆ. ನಾನು ನೀವು ಕಣ್ಣಾರೆ ನೋಡಿ, ದಯವಿಟ್ಟು ಯಾರು ಸುಡಬೇಡಿ ಯಾವುದೇ ಒಂದು ಜೇನನ್ನು, ಅದರಷ್ಟಕ್ಕೆ ಆದ್ರೂ ಬಿಡಿ. ನಿಮ್ಗೆ ಜೇನು ಬೇಕಾದ್ರೆ ಅಡಿಯಲ್ಲಿ ಸಿಗುವಂತ ಕೋಲ್ ಜೇನು ಅಂತ ಹೇಳ್ತಾರೆ, ಆ ಅಡಿಯಲ್ಲಿ ಸಿಗುವಂತ ಜೇನನ್ನು ಸಹ ನೀವು ಹುಟ್ಟು ತೆಗೆದು ಅದನ್ನು ಮರಿ ಸಾಯಿಸಬೇಡಿ. ಖಾಲಿ ನಿಮ್ಗೆ ಜೇನು ಇರ್ತದಲ್ಲ, ಅದಷ್ಟು ಜೇನನ್ನ ತಕೊಳ್ಳಿ, ಜೇನು ಜೇನು ತಿನ್ನಿ ನೀವು. ಅದು ದಯವಿಟ್ಟು ಯಾರಾದ್ರೂ ಕಲ್ಲು ಹೋಗುದು ಅದ್ರ ಹುಟ್ಟು ನಾಶ ಮಾಡಬೇಡಿ ದಯವಿಟ್ಟು. ಅದರಲ್ಲಿ ಯಾಕಂದ್ರೆ ಸಣ್ಣ ಸಣ್ಣ ಮರಿ ಇರ್ತದೆ, ಕಷ್ಟಪಟ್ಟು ಒಂದು ಗೂಡು ಕಟ್ಟಬೇಕಾದ್ರೆ ಎಷ್ಟು ಕಷ್ಟ ಅಂತ ಹೇಳಿದ್ರೆ ನನಗೆ ತುಂಬಾ ಕಣ್ಣಲ್ಲಿ ನೀರು ಬರ್ತದೆ. ಒಂದು ಜೇನು ಗೂಡು ಒಂದು ಗೂಡು ಕಟ್ಟಬೇಕಾದ್ರೆ ಮೂ ಎರಡೂವರೆ ತಿಂಗಳವರೆಗೆ ಕಷ್ಟಪಟ್ಟು ಗೂಡು ಕಟ್ತದೆ. ಅದನ್ನ ಯಾವ್ದಾದ್ರು ಒಂದು ವ್ಯಕ್ತಿ ನೋಡಿ ಅದನ್ನು ಗೂಡು ನಾಶ ಮಾಡ್ತಾರೆ. ದಯವಿಟ್ಟು ಆ ತರ ಮಾಡಬೇಡಿ. ಅದರಷ್ಟಕ್ಕೆ ನಿಮ್ಗೆ ಜೇನು ಬೇಕಾ? ಜೇನು ದಯವಿಟ್ಟು ಹುಟ್ಟು ನಾಶ ಮಾಡಿದ್ರೆ ಜೇನು ತಗೊಳ್ಳಿ, ಜೇನು ಕೊಡ್ತದೆ ಅದು ನಿಮ್ಗೆ, ಅದು ಏನು ಮಾಡುದಿಲ್ಲ. ಏನಾದ್ರೂ ನಿಮ್ಗೆ ಕಚ್ಚಿದ್ರೆ ಅದಕ್ಕೆ ಒಳ್ಳೆ ಒಂದು ಉಪಾಯದಿಂದ ಅದನ್ನು ಜೇನು ತಗೊಳ್ಳಿ, ಸಾಯಿಸಬೇಡಿ, ಹುಟ್ಟು ನಾಶ ಮಾಡಬೇಡಿ. ಜೇನು ಹುಳುದಿಂದ ರಾಷ್ಟ್ರದ ರೈತರಿಗೆ, ಇಡೀ ರೈತರಿಗೆ ಒಂದು ಒಳ್ಳೆ ಲಾಭ ಇದೆ ಅಂತ ಹೇಳ್ತಾ,
ಹಾಗಾದ್ರೆ ಇದನ್ನ ಈಗ ಯಾರು ಹೊಲದಾಗ ಹಿಡಿದ್ರು ಗುರುಗಳು ನೀವು?
ಈಗ ಯಮನಪ್ಪ ಬೆನಕನಾರಿ ಚಿಟಕಿನಕೊಪ್ಪ ಗ್ರಾಮದಲ್ಲಿ ಹಿಡಿದಿದ್ದೇವೆ. ಈಗ ಇದನ್ನು ಐದು ಕಿಲೋಮೀಟರ್ ದೂರ ಹೋಗಿ ನಾನು ಬಿಡ್ತಾ ಇದ್ದೇನೆ. ನಾನು ಯಾರೋ ಫೋನ್ ಮಾಡಿದ್ರು ಸಹ ಸುಮಾರು ಈಗ ಮೂವತ್ ಮೂವತ್ತೈದು ಜೇನು ಈಗಾಗಲೇ ನಾನು ಸಂರಕ್ಷಣೆ ಮಾಡಿದ್ದೀನಿ. ನನ್ನ ಊರಲ್ಲಿ ಮಾಡಿದ್ದೀನಿ, ಅಕ್ಕಪಕ್ಕದ ಊರಲ್ಲಿ ಸಹ ಮಾಡಿದ್ದೀನಿ. ಯಾರೋ ನನಗೆ ಫೋನ್ ಮಾಡಿದ್ರು ಸಹ ನಾನು ಹೋಗಿ ಅವ್ರ ಹತ್ರ ಕೇಳ್ತೇನೆ, ನನಗೆ ಏನಾದ್ರೂ ಖರ್ಚಿಗೆ ನಿಮ್ಮ ಇಷ್ಟ ಇದ್ರೆ ಕೊಡಿ, ಇಲ್ಲಾದ್ರೆ ಬೇಡ. ನನಗೇನು ಸಂತೋಷ, ನನ್ನ ಒಂದು ನನಗೊಂದು ಒಳ್ಳೆ ಸಮಾಧಾನ ಆಗತ್ತೆ. ಇದು ಒಂದು ಗೂಡು ಸಂರಕ್ಷಣೆ ಮಾಡಿದ್ನಲ್ಲ, ಈಗ ನೋಡಿ ಇದು ಒಂದು ಕಬ್ಬಲ್ಲಿತ್ತು. ಈಗ ನಾನು ಇದನ್ನು ಸಂರಕ್ಷಣೆ ಮಾಡದಿದ್ರೆ ಅದನ್ನ ಬೆಂಕಿ ಹಚ್ಚಿ ಸುಟ್ಟಾಕ್ತಾ ಇದ್ರು, ಎಷ್ಟು ಲಾಸ್ ಆಗ್ತಿದೆ. ಒಂದು ಗೂಡು ಏನಾದ್ರೂ ನಾನು ಸಂರಕ್ಷಣೆ ಮಾಡಿದ್ದೇನೆ ಅಂತ ಹೇಳಿದ್ರೆ ಒಂದು ವರ್ಷಕ್ಕೆ ಸುಮಾರು ಹತ್ತು ಗೂಡು ನಾನು ಸಂರಕ್ಷಣೆ ಮಾಡಿದಂತ ಒಂದು ಖುಷಿ ಆಗತ್ತೆ, ಅಷ್ಟು ಖುಷಿ ಆಗುತ್ತೆ. ಅದನ್ನ ದಯವಿಟ್ಟು ಯಾರು ಜೇನು ಸುಡಬೇಡಿ. ಜೇನು ಅಂದ್ರೆ ಭಯನೇ ಅಲ್ಲ, ಅದು ನೀವಾಗ್ಲೇ ಹೋಗೋದಕ್ಕೆ ಏನಾದ್ರೂ ಮಾಡಿದ್ರೆ ಮಾತ್ರ ಅದು ನಿಮ್ಮನ್ನು ನಿಮ್ ತಂಟೆಗೆ ಬರ್ತದೆ. ಅದು ಏನು ಮಾಡ್ಲಿ, ಅದ್ರ ಸ್ವತಂತ್ರ ಬಿಟ್ಟು ಬಿಡಿ. ಏನಾದ್ರೂ ಆಯಾಕಟ್ಟಿನ ಸ್ಥಳದಲ್ಲಿ, ಊರಲ್ಲಿ, ದೇವಸ್ಥಾನದಲ್ಲಿ, ಯಾವ್ದಾದ್ರು ಒಂದು ಮಂದಿರದಲ್ಲಿ ಇದ್ರೆ ನನಗೆ ಕಾಲ್ ಮಾಡಿ. ನನ್ನ ಊರು ಬಾಗಲಕೋಟೆ ತಾಲೂಕು, ದೇವಲಾಪುರ ಗ್ರಾಮ ಅಂತ, ಬಾಗಲಕೋಟೆ ಜಿಲ್ಲೆ. ನನ್ನ ಫೋನ್ ನಂಬರ್ ಸಹ ಇದರಲ್ಲಿ ಹಾಕ್ತೇನೆ, ದಯವಿಟ್ಟು ನನಗೆ ಕಾಂಟ್ಯಾಕ್ಟ್ ಮಾಡಿ. ಜೇನನ್ನು ಯಾರು ನಾಶ ಮಾಡಬೇಡಿ. ಜೇನಿಂದಲೇ ರೈತ, ರೈತನಿಂದಲೇ ಜೇನು. ಜೇನನ್ನು ಬೆಳೆಸಿ ದೇಶ ಉಳಿಸಿ.
ತಾವು ಇಲ್ಲಿವರೆಗೆ ಹೇಳಿದಂತ ಮಾಹಿತಿಗೆ ತುಂಬಾ ಧನ್ಯವಾದಗಳು.